ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಕೋಚಿಂಗ್, ಸ್ಪೋಕನ್ ಇಂಗ್ಲಿಷ್ ಕೋಚಿಂಗ್ ಕ್ಲಾಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬಡ ಮಕ್ಕಳಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಂಥ ಸಮಾಜ ಸೇವೆ ಮಾಡ್ತಿರೋಂಥ ನಮ್ಮ ಲಕ್- ಲಕ್ಷ್ಮಣ್ ಅವ್ರ ಕಾರ್ಯಕ್ರಮಕ್ಕೆ ಕರೆದಾಗ ನನಗೇನು ಇಷ್ಟ ಆಗಿದ್ದು ಅಂತಂದ್ರೆ, ಅವರು ಅವ್ರು ಮಾತಾಡೋ ರೀತಿ, ಬೇರೆಯವ್ರು ಕೊಡುವಂಥ ಗೌರವ, ಒಂದು ರೀತಿ ಜೆಂಟಲ್ಮನ್ ಬಿಹೇವಿಯರ್. ಅದಕ್ಕೆ ಮನಸ್ಸೋತು ಅವರ ಸ್ನೇಹಿತರಾದೆ. ಇವತ್ತಿನ ದಿನ ಬಂದಿರೋದು ಅವ್ರ ಹಾಡುಗಳನ್ನ ಕೇಳಲಿಕ್ಕೆ. ಯಾಕಂದ್ರೆ ಅತ್ಯುತ್ತಮವಾಗಿ ಹಾಡ್ತಾರೆ. ನಾನು ಎರಡು ಮೂರು ಪ್ರೋಗ್ರಾಮ್ ನೋಡಿದ್ದೀನಿ, ಅವ್ರ ಹಾಡುಗಳನ್ನ ಕೇಳಬೇಕು ಅಂತಲೇ ಬಂದೆ. ಯಾಕಂದ್ರೆ ಅವರು ಕೂಡ ಎಲ್ಲೂ ಕೂಡ ಶಾಸ್ತ್ರೀಯ ಸಂಗೀತ ಆಗಲಿ ಇನ್ನೊಂದ್ ಕಡೆ ಟ್ರೈನ್ ಮಾಡ್ಕೊಂಡು ಆಗಲಿ ಬಂದಿಲ್ಲ. ಇದೇ ರೀತಿ ಮುಂದೆ ಬಂದಂಥವ್ರು ಆ ಇದನ್ನ ಬೇರೆಯವ್ರಿಗೂ ಕೂಡ ಅದನ್ನ ಕೊಡುಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಈ ರೀತಿ ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡೋದ್ರ ಮುಖಾಂತರ ಇಲ್ಲಿ ಇವತ್ತು ನೋಡಿ, ಇವತ್ತು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಮಂದಿ ಹವ್ಯಾಸಿ ಗಾಯಕರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಇಲ್ಲಿ ಬಂದಿರೋರು ಯಾರು ಕೂಡ ವೃತ್ತಿಪರ ಗಾಯಕರಲ್ಲ, ಎಲ್ಲರೂ ಕೂಡ ವೃತ್ತಿಯಲ್ಲಿರೋರು. ನಾನು ಗಮನಿಸ್ತಾನೆ ಇದ್ದೀನಿ, ಬಹಳಷ್ಟು ಜನ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಕೆ ಇ ಬಿ ಇದ್ದಾರೆ, ಎಂ ಸಿ ಸಿ ಇದ್ದಾರೆ. ಎಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಒಂದ್ ರೀತಿ ಹವ್ಯಾಸಿಯಾಗಿ ಪ್ರವೃತ್ತಿಯಾಗಿ ಇಲ್ಲಿ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಅವರು ಕೂಡ ಎಂಜಾಯ್ ಮಾಡ್ತಿದ್ದಾರೆ, ನೀವು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದ್ ರೀತಿ ಸಮಾಜ ಸೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು, ಕಲಾ ಸೇವೆ ಇದು. ಇಂಥ ಕಾರ್ಯಕ್ರಮಗಳು ನೋಡಿ, ಒಂದು ನಾಲ್ಕೂವರೆಯಿಂದ ಎಷ್ಟು ಉತ್ಸಾಹದಿಂದ ಹಾಡ್ತಾ ಇದ್ದಾರೆ ಅಂತಂದ್ರೆ ಈ ವೇದಿಕೆಯನ್ನ ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ. ಇವತ್ತು ಬ- ತುಂಬಿದ ಗೃಹದಲ್ಲಿ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ನಾವು ಧನ್ಯವಾದ ಹೇಳ್ಬೇಕು. ಮೈಸೂರಿನಲ್ಲಿ ಒಂದು ಒಂದಷ್ಟು ವರ್ಷದ ಹಿಂದೆ ವೀಕೆಂಡ್ ಅಲ್ಲಿ ಮಾತ್ರ ಈ ರೀತಿ ಕಾರ್ಯಕ್ರಮಗಳು ನಡೆಯುತ್ತೆ, ವೀಕ್ ಮಧ್ಯದಲ್ಲಿ ಜನ ಸೇರೋದು ಕಷ್ಟ ಅಂತ ಇದ್ರು. ಈಗ ಯಾವ ವೀಕೆಂಡ್ ಇಲ್ಲ, ಯಾವ್ದು ಇಲ್ಲ, ಯಾವ ದಿನ ಸಿಕ್ಕಿದ್ರು ಸಾಕು ನಾದಬ್ರಹ್ಮದಲ್ಲಿ. ನೀವೆಲ್ಲ ಇಷ್ಟಪಟ್ರೆ ಖಂಡಿತ ನೋಡಿ, ಹಿಂದಿನ ಕಾರ್ಯಕ್ರಮ ನೋಡಿದ್ರೆ ಇವತ್ತೆಲ್ಲ ಕೂಡ ಜನ ತುಂಬಿದ್ದೀರಿ. ಆ ರೀತಿ ಚೆನ್ನಾಗಿ ಕಾರ್ಯಕ್ರಮ ಕೊಟ್ರೆ ಖಂಡಿತ ನೀವೆಲ್ಲ ಬರ್ತೀರಿ, ಆ ಕಾನ್ಫಿಡೆನ್ಸ್ ನಮಗಿದೆ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ, ನಿಮ್ ಪ್ರೋತ್ಸಾಹ ಎಷ್ಟಿರುತ್ತೋ ಅಷ್ಟೇ ರೀತಿ ಈ ರೀತಿ ಲಕ್ಷ್ಮಣ್ ಅವ್ರ ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡ್ತಾನೆ ಇರ್ತಾರೆ. ಇವತ್ತಿನ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಹೊರಹೊಮ್ತಾ ಇದೆ. ಆ, ಅದನ್ನ ನೀವೆಲ್ಲರೂ ಕೂಡ ಈಗ ಸಾಕ್ಷೀಕರಿಸ್ತಾ ಇದ್ದೀರಾ. ಇಂಥ ಕಾರ್ಯಕ್ರಮಗಳು ಏರ್ಪಡಿಸಿದಂತ ಜನಚೈತನ್ಯ ಫೌಂಡೇಶನ್ ಅವ್ರಿಗೆ ನಾನು ಅಭಿನಂದನೆಗಳನ್ನ ಹೇಳುತ್ತಾ, ಲಕ್ಷ್ಮಣ್ ಅವ್ರಿಗೂ ಕೂಡ ಈ ರೀತಿ ಇನ್ನೊಂದಷ್ಟು ಶಕ್ತಿ ತುಂಬಲಿ ದೇವರು, ಇನ್ನೊಂದಷ್ಟು ಕಾರ್ಯಕ್ರಮ ಮಾಡ್ಲಿಕ್ಕೆ ಅಂತೇಳಿ ನನ್ನ ಮಾತನ್ನು ವಿರಮಿಸ್ತೀನಿ. ನಮಸ್ಕಾರ.
ಜನಚೈತನ್ಯ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಯುತ ಆರ್ ಲಕ್ಷ್ಮಣ್ ಅವರು. ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮ ಹಿಂಗೆ ಮುಂದುವರಿಯುತ್ತೆ. ಅನೇಕ ಒಳ್ಳೊಳ್ಳೆ ಗೀತೆಗಳು ಬರ್ತಾ ಇದೆ ಮುಂದೆ, ತಾವೆಲ್ಲರೂ ಆಸೀನರಾಗಬೇಕು ಅಂತ ಕೇಳ್ತಾ ಇದೀವಿ. ಎಲ್ಲ ಗಾಯಕರುಗಳು ವೇದಿಕೆ ಮೇಲೆ ಬರಬೇಕು. ಇವ್ರು ಮಾಡ್ತಾ ಇರತಕ್ಕಂಥ ಜನಪರ ಸೇವೆ, ಹಿಂದುಳಿದ ವರ್ಗಕ್ಕೆ ಇದಂತ ನೀವೆಲ್ಲರೂ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಅವ್ರು ಮಾಡಿರತಕ್ಕಂಥ ಜನಪರ ಸೇವೆಗಳು ಇದುವರೆಗೂ ಅಪಾರ, ಗಣನೀಯ, ಅದು ಇನ್ವ್ಯಾಲ್ಯೂಬಲ್ ಅಂತೀವಿ, ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ಆ ರೀತಿ ಎಷ್ಟು ಆರ್ಗನೈಸ್ಡ್ ಆಗಿ ಮಾಡ್ತಾ ಇದ್ದಾರೆ ಅಂತ ನಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ನಾವೆಲ್ಲ ಸುಮಾರು ಜನ ಇಲ್ಲಿ ಫಸ್ಟ್ ಟೈಮ್ ಅವ್ರ ಜೊತೆ ಹಾಡ್ತಾ ಇರೋದು, ನನಗೆ ಗೊತ್ತಿರಂಗೆ ನಾನು ಅವ್ರ ಜೊತೆ ಹಾಡಿದ್ದೀನಿ ಕೂಡ. ಹಾಗಾಗಿ ಅವ್ರ ಬಗ್ಗೆ ಬ- ಸಾಕಷ್ಟು ತಿಳುವಳಿಕೆ ಇದೆ. ಇವ್ರಿಗೆ ಒಂದು ಸನ್ಮಾನವನ್ನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾಗರಾಜ್ ಬೈರಿ ಸರ್ ಅವರು ದಯವಿಟ್ಟು ಅವ್ರಿಗೊಂದು, ಪ್ರಕಾಶ್ ಸರ್ ಅವರು ಮುಂದೆ ಬರಬೇಕು. ಶ್ಯಾಮ್ ಸುಂದರ್ ಅವರು ಮುಂದೆ ಬನ್ನಿ ಸರ್, ಬನ್ನಿ ಪ್ಲೀಸ್. ಜನಸೇವಾ ರತ್ನ ಎಂಬತಕ್ಕಂಥ ಬಿರುದನ್ನ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ. ಅವರು ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿರತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳು, ಎಲ್ಲ ಜನಪರವಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಹುಮ್ಮಸ್ಸಿನಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಮೈಸೂರು ರಿದಮ್ಸ್ ನಮ್ಮ ಹವ್ಯಾಸಿ ಗಾಯಕರ ತಂಡದಿಂದ ಹಾಗೂ ಎಲ್ಲಾ ಗಾಯಕರ ಪರವಾಗಿ ಹಾಗೂ ಅವರ ಅಭಿಮಾನಿ ಬಳಗದ ಪರವಾಗಿ ಈ ಒಂದು ಜನಸೇವಾ ರತ್ನ ಅನ್ನತಕ್ಕಂಥ ಒಂದು ಬಿರುದನ್ನ ಈ ಸಂದರ್ಭದಲ್ಲಿ ಅವರಿಗೆ ನಾವು ಕರುಣಿಸ್ತಾ ಇದ್ದೀವಿ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲರ ಮುಖಾಂತರ ಬಯಸ್ತಾ ಇದ್ದೀವಿ.
ಪ್ರಾರಂಭದಿಂದನೂ ಕೂಡ ನಿರೂಪಣೆ ಮಾಡೋದ್ರ ಜೊತೆಗೆ ಗಾಯನ ಮಾಡಿಕೊಂಡು ಮಾತಾಡ್ತಾ ಇದ್ದೇನೆ. ನಮ್ಮ ಫೌಂಡೇಶನ್ ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಾಗರಾಜ್ ಬೈರಿ ಸರ್ ಅವರು ಆಡಿ ತಿಳಿಸಿದ್ದಾರೆ. ನಮ್ಮ ಒಂದು ಫೌಂಡೇಶನ್ ಉದ್ದೇಶ ಪ್ರತಿಭಾವಂತರಿಗೆ ಒಂದು ಅವಕಾಶಗಳು ಸಿಗಬೇಕು, ಒಂದು ಸ್ವ ಒಂದು ಸಾಮಾಜಿಕ ಜವಾಬ್ದಾರಿನೂ ಇರಬೇಕು. ಸಂಗೀತದ ಜೊತೆಗೆ ಪ್ರತಿಯೊಬ್ಬರಿಗೂ ಸಾಮಾಜಿಕ ಜವಾಬ್ದಾರಿ ಇದ್ದಾಗ ಅದು ನಿಜವಾಗ್ಲೂ ಕೂಡ ಒಂದು ಸಮಾಜಕ್ಕೆ ಒಳ್ಳೇದಾಗುತ್ತೆ. ನಿಮ್ಮೆಲ್ಲರ ಒಂದು ಅಭಿಮಾನಕ್ಕೆ ನಾನು ತುಂಬಾ ಋಣಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಧನ್ಯವಾದಗಳು. Thank you.